ಊರಾಗ ಇಟ್ಟೆಲ್ಲ ಮಾಲ್ ಮಟೀರಿಯಲ್ ಫ್ರೀದಾಗದ, ಇಲ್ಲಂದ್ರೆ ನಾವು ಖರೀದಿ ಮಾಡಿ ತಿನ್ಬೇಕು ನೋಡ್ರಿ. ಈಗ ಉಳ್ಳಾಗಡ್ಡಿ ನಮ್ಮ ಮನ್ಯಾಗ ಚೀಲ ಚೀಲಗಟ್ಲೆ ಅವ ಇಲ್ಲಿ ನೋಡ್ರಿ. ಈಗ ಮಸ್ತನತ್ತ ಬಿಸಿ ಬಿಸಿ ಚಜ್ಜಕ ಮತ್ತಂದ್ರೆ ಚಿತ್ರಾನ್ನ. ಬಿದ್ದವ್ರಿಗೆ ಲತ್ತಿಗೆ ಮೂರು ಜನಕ್ಕೆ ಗಪ್ಪ ಚಜ್ಜಕ್ ತಿಲ್ಲತ್ತಾರ ನೋಡ್ರಿ ಈಗ.
ಸರಿ. ಎಲ್ಲೋ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba blogs. ನೋಡ್ರಿ ಈಗ ಸಂತೋಷ್ ಅವ್ರು ಚಾ ಮಾಡ್ಕೊಂಬಂದಾರ, ಯಾವ ಯಾವ ಗ್ಲಾಸ್ನಾಗ ಚಾ ಹಾಕೊಂಬಂದಾರ ನೋಡ್ರಿ ಅವ್ರಿಗೀಗ. ಎಲ್ರಿಗೂ ನಮಸ್ಕಾರ, ಬರ್ರೀಗ ಚಾ ಕುಡಿಯೋದು
ಎಲ್ಲರಿಗೂ ಬೆಳಗಿನ ಶುಭೋದಯ.
ಗುಡ್ Morning.
ಬಿಸಿ ಬಿಸಿದು. Good morning, good morning ಎಲ್ಲರಿಗೂ. ಎಲ್ಲರೂ ಎದ್ದು ಕೂತಾರ ನೋಡ್ರಿ. ನಾ ಅಂತೂ ಸೀದಾ ಎದ್ದಿದ್ದ ನೀರಿಗಿಟ್ಟು ವಾಶ್ರೂಮ್ಗೆ ಹೋಗ್ಕೆಸೆ ಬಿಸಿ ಬಿಸಿ ನೀರಿನ ಸ್ನಾನ ಮಾಡ್ಬಿಟ್ಟು ನೋಡ್ರಿ. ಇವತ್ತಂತೂ ನಾ ಬೆಳಗ್ಗೆ ಬೆಳಗ್ಗೆ ಇಲ್ಲ
ಹ್ಮ್.
ಆರಾಮದ ನನಗೆ, ನೀ ಚಿಂತೆ ಮಾಡಬೇಡ, ನೀನು ಆರಾಮದ ಇಲ್ಲ. ಮಮ್ಮಿ ಬೆಳಗ್ಗೆ ಬೆಳಗ್ಗೆ ಸ್ನಾನ ಮಾಡಿದಕ್ಕೆ ಆರಾಮದ ಇಲ್ಲ. ಮೈ ಭಾಳ ಒಂಥರ ಇದು ಅಲತ್ತಿತ್ರಿ. ನಾ ಅಂದ ನಡಿಯಪ್ಪ ನೀನೇನ್ರಿ ಮಾಡ್ಲಿಲ್ಲ, ಇವತ್ತು ಬಡ ಬಡ ಚಂದ ಸ್ನಾನ ಮಾಡ್ಕೊಮ್ಮೆ ಅಂತ ಕೇಸಿ. ಈಗ ಈಗ ನೀವು ಮೂರು ಜನ ಸ್ನಾನ ಮಾಡ್ರಿ, ನೀರಿಟ್ಟು ಏನು ಹೇಳ್ತೇನೆ.
ಹ್ಮ್ ಹ್ಮ್.
No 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 no.
ಹಾಂ, no no ಅಂದ್ರೆ ಬೀಳ್ತದ ಜೋಳಿಗೆ. ತೊಬ್ಬರೀಗ ಚಾ ಕುಡಿಯಮ್ಮಿ. ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿ ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡ್ಕೋತೀರಿ, ಓಕೆನಾ?
ಮ್ಯಾರೇಜ್ ಹಾಕೊಂಡು.
ಕುಡಿ ಬಡ ಬಡ ನೋಡ್ರಿ. ಈಗ ಚಾದು ಕುಡಿಯೋದಾಗ್ಬೇಕ. ತೆಳಗ್ ನೋಡ್ರಿ, ಇದು ಏನಂತಾರ ಆಲೂ ಮತ್ತಂದ್ರ ಉಳ್ಳಾಗಡ್ಡಿದಾವ. ಅಣ್ಣ ಬಂದಿರಂದ್ರ ಅವ್ರು ಇದು ಗಾಡಿದಾಗ ತೊಗೊಂಬರ್ತಾರ, ಒಂದು ಟೆಂಪು ಟೈಪ್ ಇರ್ತದ, ಅದ್ರಾಗ ತೊಗೊಂಬರ್ತಾರ ಅವರು. ಸೊ ನೋಡ್ರಿ, ಇದು ಶಂಬರ್ ರೂಪಾಯಿದು ಉಳ್ಳಾಗಡ್ಡಿ ತಂದಾರ ಸಂತೋಷ, ಮತ್ತಂದ್ರ ಶಂಬರ್ ರೂಪಾಯಿ ಆಲೂ ತೊಗೊಂಬಂದಾರ ನೋಡ್ರಿ. ಎರಡು ಶಂಬರ್ ಶಂಬರ್ ರೂಪಾಯಿ ತೊಗೊಂಬಂದಾರ ನೋಡ್ರಿ ಇವ್ರು ಹೋಗಿ ಸೀನ. ಈಗ ಇವನಿಗೆ ಸ್ನಾನ ಮಾಡಿ ರೆಡಿ ಆಗೋ ಟ್ಯೂಷನ್ಗೆ ಹೋಗೋದ ಅಂದ್ರೆ ಕಿವಾಗ ಕಿಲ್ಕುಂತಾನ ಇವ ನೋಡ್ರಿ. ಅವ್ರ ಪಪ್ಪಾಗ ಉಳ್ಳಾಗಡ್ಡಿ ಟಮಾಟ ಹೆಚ್ಚು ಕೊಡ್ಲಕತ್ತಾನ. ಚಿಕ್ಕಿ, ಟ್ಯೂಷನ್ಗೆ ಯಾವಾಗ ಹೋಗೋರು ನೀವು?
ಹ್ಮ್
ಯಾವಾಗ ರೆಡಿ ಆಗೋರು?
ಒಂದೂವರೆಗೆ.
ಒಂದೂವರೆಗೆ. ನೋಡಾಮ್ರಿ ಇವ್ರ ದಿನ ಏನೇನು ಮಾಡ್ತಾರೆ ಇವರು.
ನಮ್ಮ ಮಮ್ಮಿಗೆ ನಮ್ಮ ಅಕ್ಕ ರೆಡಿ ಮಾಡ್ತಾಳ, ಯಾಕಂದ್ರೆ ನಾವು ಟ್ಯೂಷನ್ ಹೋಗ್ತೀವಿ.
ಅಯ್ಯ, ಇವ್ ನಗು, ಇವ್ನಿಗೆ ನಗು ಭಾಳ ಬರ್ತದ್ರಿ ಇವನಿಗೆ. ಈಗ ಇಬ್ರು ಸಾಕ್ಸ್ ಹಾಕೋರಿ ನೆಟ್ಟಾಗ, ಇಬ್ರು ಚಂದ ಟೋಪಿ ಹಾಕೋರಿ. ಈಗ ಹೆಂಗೆ ಕಾಣಿಸ್ಲತ್ತಾರ ರಾಜ್ಕುಮಾರ್ಗಳು? ಅವ್ರ ಪಪ್ಪ ಅಂದ್ರೆ ಅನ್ನ ಪಾಣೆ ಹೊಡ್ಲಿಕತ್ತಾರ ಈಗ, ಹೌದಿಲ್ಲ? ಹಾಂ, ಕೆಮ್ ಕೆಮ್ಮ ಕೆಮ್ತಾನ ಹೆಂಗೆ ನೋಡು. ಕೆಮ್ಮು ಉಗುಳಂತ ನೀನು ಶಂಬರ್ ಸಲ ನಾ ಇವನಿಗೆ ಅಂದ್ರೂ ಕೇಳಲ್ಲ ನೋಡ್ರಿ. ಕೆಮ್ಮಿ ಉಗುಳ್ಬೇಕು ಯಾವಾಗ ಬಿ.
ಓಕೆ.
ಏನೋ ಇವಂದರೆ ಏನ್ ಕಿರ್ಕಿರಪ್ಪ ಆ ಕಡೆ.
ಹಾ.
ಏನೋ ಕರಿಬೇವ ಅಲ್ಲಿ ಗಿಡ ನೆಟ್ಟಿ ನೋಡಿ, ತಗೊಂಬ ಹೋಗ್ ಜರ. ಎಲ್ಲಿಟ್ಟಿರೋ ಗಿಡ? ನಿಂದ್ರ ಬಾಜು ಮನೇಲಿ ಕೇಳ್ಕೊಂಡ್ ಬರ್ತೀನಿ ಜರ ಹೋಗಿ. ಜರ ಇವತ್ತೆಲ್ಲರೂ ಚಂದ ಇದ್ದೀವಿಲ್ಲ. ಈಗ ಒಂದ್ ಸ್ವಲ್ಪ ಎಲ್ಲರಿಗೆ ಆರಾಮ ಅನಿಸ್ಲತ್ತದ್ರಿ. ಈಗ ಎಲ್ಲರೂ ಒಂದ್ ಸ್ವಲ್ಪ ಮಸ್ತ್ ಇದ್ದೀವಿ. ಮತ್ತೊಂದು ಗಿಫ್ಟ್ ಬಂದಂದ್ರೆ ಏನ್ ಬಂದದ ತೋರಿಸ್ತೀನಿ ನಿಂದರೆ ನಿಮಗೆ.
ಏನ್ ಮಮ್ಮಿ?
ಇದು ಕಟ್ ಮಾಡೋದುವಾಗೆ ಅದು ತೋರಿಸ್ತೀನಿ ನಾನು.
ಅಚ್ಚಾ, ಅದು ಅಲ್ಲಿ ಕಾಣಿಸತ್ತಿರ್ಬೇಕು ಕ್ಲಿಪ್ ಅದ.
ಹ್ಮ್ ಹ್ಮ್
ನೋಡಿ ಫ್ರೆಂಡ್ಸ್, ಈಗ ಪಪ್ಪ ಏನು ಮಾಡ್ಲತ್ತಾಳ. ಪಪ್ಪ ಏನ್ ಮಾಡ್ಲತ್ತಿದಿ?
ಹ್ಮ್.
ಏನ್ ಮಾಡ್ಲತ್ತಿದಿ?
Fried rice.
ಓ
ನೋಡ್ರಿ ಫ್ರೆಂಡ್ಸ, ನಾ ನೋಡ್ರಿ ಫ್ಲಿಪ್ಕಾರ್ಟ್ ನಿಂತ ನೋಡ್ರಿ ಒಂದು ಸಾಮಾನು ತೊಗೊಂಬಂದಿದ. ತೊಗೊಂಡು ನಾ ಬಂದಿಲ್ರಿ, ಅವ್ರ ತಂದು ಕೇಸಿಂದ ಕೊಟ್ಟಾರ. ಭಾಳ ದಿನ ಆಯ್ತು ಚ- ಬಂದಿದ್ದು. ಚಲೋ ಚಲೋ ಅಂದ್ರೆ ಒಂದು ಹತ್ತು ಹದಿನೈದು ದಿನ ಮ್ಯಾಗ ಆಲಕ್ ಹೊಂಟಿತ್ತು. ಸೊ ನೋಡ್ರಿ, ಮಾಡ್ಬೇಕು, ವಿಡಿಯೋ ಮಾಡ್ಬೇಕಂದ್ರೆ ನೆನಪೇ ಎತ್ ಕೇಸ ಒಳಗೆ ಇಟ್ಬಿಟ್ಟು ನಾನು ನೆನಪೇ ಹಾರ್ಬಿಟ್ಟಿದ್ದು ನೋಡ್ರಿ. ಯಾಕಂದ್ರೆ ಆರಾಮ್ ಇದ್ದಿಲ್ಲ ರೀ, ಹಂಗಂತ ಕೇಸೆಲ್ಲ ಮಾಡಿದಿಲ್ಲ. ಏನು ಬಂದದ ಅಂತ ಕೇಸಿಂದ ನೋಡಮ್ ಬರ್ರಿ.
ಬಸಂತ ಪಂಚಮಿಗೆ ಬಂದಿತ್ಲ?
ಹ್ಞೂ, I think ಅವಾಗ ಬಂದಿತ್ತು, ಯಾವಾಗ ಬಂದಿತ್ತು ನನಗೂ ಅಷ್ಟು ನೆನಪಿಲ್ಲ. ನೋಡ್ರಿ, ನಾ ಇದು ತರ್ಸೀನಿ two in one. Two in one ಅಂದ್ರೆ ಇದ್ರಾಗ ನಾವು ಹಿಟ್ಟಿಟ್ರ ಪೂರಿನೂ ಆತದಂತ್ರಿ ಫ್ರೆಂಡ್ಸ್. ಮತ್ತಂದ್ರೆ ನೋಡ್ರಿ, ಕಡೆ ಕಾರ್ಚಿಕಾಯಿನೂ ನಾವು ಮಾಡ್ಕೋಬೋದು ನೋಡ್ರಿ. ಇಲ್ಲಿ ಹಿಟ್ಟು ಇಟ್ಟು ಹಿಂಗ ಹಿಂಗ್ ಪುಷ್ ಮಾಡ್ದೇವಲ್ರಿ, ಇಲ್ಲೇನಾತಂತ ಪೂರಿ ಆತದಂತ. ಇಲ್ಲಿ ಹಿಟ್ಟು ಇಟ್ ಕೇಸಿಂದ್ರ ಅಲ್ರಿ, ಇದಕ್ಕೆ ನಾವು ಹಿಂಗ್ ಮಾಡ್ದೇವಲ್ರಿ, ಕಾರ್ಚಿಕಾಯಿನೂ ಆತದಂತ. ಟೂ ಇನ್ ಒನ್ ಅದ ನೋಡ್ರಿ ಫ್ರೆಂಡ್ಸ್. ಹೆಂಗದ ಹೇಳ್ರಿ ಇದು.
ಫೋಲ್ಡೇಬಲ್.
ನಮ್ಮೆ.
ಇದ್ರ ಹೆಸರು ಏನೋ ಐತ್ ನೋಡ್ರಿ, ನಂಗೆ ನೆನಪೇ ಬರಲಾಗ್ಯದ ಹೇಳಕ್ಕ. ನೋಡಮ್ರಿ ಹೆಂಗ ಆತವ, ಏನು ಏನ್ ಸುದ್ದಿ ಅಂತ ಕೇಸಿಂದ್ರ ಇನ್ನೂ ಒಂದ್ ಎರಡ್ ಮೂರ್ ದಿನ ಹೋರ್ರಿ, ಚಂದ ಆರಾಮ್ ಆಗಮ್ರಿ. ಮತ್ತ ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ ನಿಂತು ನೋಡ್ರಿ ನಮ್ಗೆ ಈಗ ಎಲ್ಲರಿಗೂ ಆರಾಮ ಆಗ್ಲಕತ್ತದ. Thank you so much. ಕೈ ಮುಗಿದು ಹೇಳ್ತೀನಿ, ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ನೀವೆಲ್ಲರೂ ನನಗೆ ಇಷ್ಟು ಸಪೋರ್ಟ್ ತೋರಿಸಿದ್ರಿ, ಇಷ್ಟು ಪ್ರೀತಿ ತೋರಿಸಿದ್ರಿ, ಇಷ್ಟು ವಿಶ್ವಾಸ ತೋರಿಸ್ರಿ, ವಾತ್ಸಲ್ಯ ಶಬ್ದನೇ ಇಲ್ಲ ಅಂತಾರೆ ನೋಡ್ರಿ. ಆ ರೇಂಜಿಗೆ ನೀವೆಲ್ಲರೂ ನಮ್ಗೆ ಇಷ್ಟು ಸಪೋರ್ಟ್ ಮಾಡಿದ್ರಿ. ಆರಾಮ್ ಮಾಡ್ಕೋರಿ, ಮಕ್ಳಿಗೆ ಹೆಲ್ದಿ ಫುಡ್ ಕೊಡ್ರಿ, ಮನಿ ಚೇಂಜ್ ಮಾಡ್ರಿ, ಬ್ಯಾಂಗ್ಳೂರ್ಗೆ ಬರ್ರಿ, ನಮ್ಮ ಕರ್ನಾಟಕ ಬರ್ರಿ, ಊರ್ ಕಡೆಗೆ ಬರ್ರಿ ಎಲ್ಲರೂ ಹೇಳಿದ್ರಿ. ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಿಮ್ಮ ಆಶೀರ್ವಾದನಿಂದ ಈಗ ನಾಲ್ಕು ಜನಕ್ಕೆ ಆರಾಮದ ನೋಡ್ರಿ. ಈಗ ಇನ್ನೂ ಒಂದು ಸ್ವಲ್ಪ ನನಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಅದ ರೀ ಇಶ್ಯೂ, ಬಟ್ ಅದನ್ನು ಧೀರೆ ಧೀರೆ ಚಂದ ಆಗ್ತದ ಟೈಮ್ ಬಂದಂಗೆ ನೋಡ್ರಿ. ಎಲ್ಲ ಟೈಮ್ ಒಂದೇ ಇರಂಗಿಲ್ಲ ಅಂತಾರೆ, ಬಟ್ ಇದು ಒಂದು ತಿಂಗಳು, ಒಂದು ದೀಡ್ ತಿಂಗಳು ಇದು ಅಲ್ಲಿ ನಮ್ಮ ಲೈಫ್ನಾಗ ಭಾಳ ಕೆಟ್ಟದಂದ್ರೆ ಕೆಟ್ಟದ. ನನ್ನ ಲೈಫ್ನಾಗ ಇಷ್ಟ ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತಾವೆ ಎಷ್ಟಂತಂದ್ರೆ ಹೇಳಪ್ಲೇನೆ ಇಲ್ರಿ. ಬದುಕ್ಬೇಕಾ, ಸಾಯ್ಬೇಕಾ, ಏನು ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ. ಆ ರೇಂಜಿಗೆ ಸಾಕು ಸಾಕಾಗ್ಬಿಟ್ಟಿತ್ತು ನೋಡ್ರಿ. ಬಟ್ ಏನೋ ನಿಮ್ದೆಲ್ಲರದು ಒಳ್ಳೆ ಕಮೆಂಟ್ ನಿಂತ ಭಾಳ ನೀವು ಪ್ರೀತಿ ತೋರಿಸಿದ್ರಿ, ಎಲ್ಲರೂ ಭಾಳ ಅಭಿಮಾನ ತೋರಿಸಿದ್ರಿ. ಅದಕ್ಕೋಸ್ಕರ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಫ್ಯಾಮ್ಲಿ, ನನ್ನ ಮಕ್ಕಳು, ನನ್ನ ಗಂಡ, ನಮ್ಮ ಅತ್ತಿ ಮಾವ ಎಲ್ಲರೂ ನನಗೆ ಭಾಳ ಚಂದ ನೋಡ್ಕೊಂಡ್ರು. ಅವ್ರು ಯಾವಾಗ ಒಂದೇ ಅಂತಾರೆ, ಲೈಫ್ನಾಗ ಕಷ್ಟ ಎಲ್ಲರಿಗೂ ಬರ್ತದೆ ಅಂಬಿಕಾ, ತಾಳಿದವನು ಬಾಳಿದವನು ಅಂತಾರೆ. ಅಥವಾ ಹಾಗೆ ತಿಳ್ಕೊಂಡು ಮುಂದೆ ಹೋಗ್ಲಕತ್ತೀನಿ ರೀ. ಇನ್ನು ಮುಂದೆ ವಾಪಸ್ಸೇ ಎಲ್ಲ ಚಂದ ಮಾಡ್ಬೇಕಂತದ ರೀ. ಭಾಳ ಲೈಫ್ನಾಗ ಏನೇನೋ ಬಿಟ್ಟಿವಿ ಹಿಂದೆ, ಅವೆಲ್ಲ ಸರಿ ಮಾಡೋದದ. ಆ್ಯಂಡ್ ಫೈನಲಿ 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 ನಾವು ಕರ್ನಾಟಕ ಶಿಫ್ಟ್ ಆಗ್ಲಕತ್ತೀವಿ ರೀ. ಎಷ್ಟು ದಿನದಾಗ ಅಂದ್ರೆ ಇನ್ನೂ ಒಂದು ಮೂರು ನಾಲ್ಕು ತಿಂಗಳ ಒಳಗಾಗಿ ನಾವು ಕರ್ನಾಟಕ ಬರೋರು ಇದ್ದೀವಿ ರೀ. ಎಲ್ಲಿ ಬರ್ಲತ್ತೀವಿ, ಏನು ಏನು ಸುದ್ದಿ ಅಂತ ನಿಮ್ಮೆಲ್ಲರಿಗೂ ಹೇಳೀನಿ. ಬ್ಯಾಂಗ್ಳೂರ್ ಇಲ್ದರ ಮೈಸೂರು ಎರಡರದಾಗ ಒಂದು ಜಾಗದಾಗ ಶಿಫ್ಟ್ ಆಗೋರು ಇದ್ದೀವಿ. ಸೊ ಎಲ್ಲಿ ಶಿಫ್ಟ್ ಆಗ್ತೀವಿ ಅದು ಭೀ ಇನ್ನಷ್ಟು ಜಾಸ್ತಿ ಗೊತ್ತಿಲ್ಲ ನನಗೆ. ಸೊ ನೋಡಮ್ ಬರ್ರಿ ಬ್ಲಾಗ್ನಾಗ ಈಗ ಏನೇನಾತ, ಏನು ಏನು ಸುದ್ದಿ ಅಂತ. ನಿಮ್ಗೆಲ್ಲರಿಗೂ ಈ ಮಷಿನ್ ಹೆಂಗೆ ಅನ್ನಿಸ್ತು ನನಗೆ ಹೇಳ್ರಿ ಎಲ್ಲರೂ.
ಅಲ್ಲಿಬ್ರು ಟೋಪಿ ಹಾಕೋರಲ್ಲ ನೋಡಿ, ಇಬ್ರದ್ದು ಟೋಪಿ. ನಿಂದು ಟೋಪಿ ತಗೋ.
मम्मी गिफ्ट चाहिए आपको?
ನನಗೇನು ಗಿಫ್ಟ್ ಬೇಡ, ನನ್ಗೆ ಗೊತ್ತ ನಿಮ್ಮ ಪಪ್ಪ ನಿಮ್ಗೆ ಇಬ್ಬರಿಗೆ ರೊಕ್ಕ ಕೊಟ್ಟಾರ. ನಿಮ್ಮ ಪಪ್ಪ ರೊಕ್ಕ ತೊ ಕೊಟ್ರಲ್ಲ ನಿಮ್ಮಿಬ್ಬರಿಗೆ ಬ್ಯಾಡ ಅಂದ್ರ ಭೀ. ಇವ್ರೀಗ ಟ್ಯೂಷನ್ಗೆ ಹೋಲತ್ತಾರ ನೋಡ್ರಿ, ಜಸ್ಲಿನ್ ಕರ್ದಾರ.
ಗಾಡಿ ಯಾವಾಗಿನ ಬತ್ಲೆ ಇವತ್ತು ಸೇಫ್ಟಿ ಮಾಡ್ತೀನಿ.
ಹ್ಞೂ, ಸೇಫ್ಟಿಯಾಗಿ ಹೋಗು. ನೀವು ಬರ್ರಿ ಇಬ್ರು, ಆಮೇಲೆ ಹೇಳ್ತೀನಿ ನಿಮ್ಮಿಬ್ಬರಿಗೂ.
ಹಾ ಆಯ. ಹ್ಮ್.
ಚಿಕ್ಕಿನಿಂದ ಭಾಳ ನಡ್ದ ಮುಂಜೆ ಹಿಡ್ದು ರೊಕ್ಕ ತಿಲ್ಲತ್ತೀರಿ, ನಾನು ನೋಡಕತ್ತೀನಿ. ಸುಳ್ಳು ಹೇಳ್ತೀರಿ, ಸುಳ್ಳು ನಿಂಗೆ ಅಂದ್ರೆ ಸುಳ್ಳು ಹೇಳಬಾರ್ದು ಅಂತಿದ್ರೆ ಜಮ್ ಜಮ್ ಹೋಳ್ಗೆ ಬೀಳ್ತಾವ.
ಐದು ರೂಪಾಯಿ ಬಿಸ್ಕಿಟ್ ತಿಂದಿಲ್ಲ. ಹತ್ತು ರೂಪಾಯಿ ಹತ್ತು ರೂಪಾಯಿ.
ಹೌದು, ಐದು ರೂಪಾಯಿ ಬಿಸ್ಕಿಟ್ ತಿನ್ನವಿದ್ ನೀ. ಆಯ್ತಾಯ್ತು, ಬಾಯ್ ಬಾಯ್. ನೋಡ್ರಿ ಇಲ್ಲಿ ಮಸ್ತನತ ಇಲ್ಲಿಗ ಚಿತ್ರಾನ್ನ ಮಾಡ್ಯಾರ ನೋಡ್ರಿ ಸಂತೋಷ್ ಅವರು. ಚಿಕ್ಕಿ ಮಿಕ್ಕಿ ಇಬ್ರು ಹಾರ್ ಹೋದ್ರು ಟ್ಯೂಷನ್ಕ. ಅವನಿಗೆ ಎಲ್ಲಿ ನಾಷ್ಟ ತಿನ್ನಂಗೈತ, ಅವ್ನಿಗೆ ಚಿತ್ರಾನ್ನ ತಿನ್ನಂಗಾಗ್ಯದ ಅವನಿಗೆ. ಚಿತ್ರಾನ್ನ ಮಾಡ್ಯಾರ ನೋಡ್ರಿ, ಹೆಂಗಾಗ್ಯದ ಸಂತೋಷ?
ಹ್ಞೂ.
ಈ ಕಡೆ ಮುಖ ತೋರಿಸು, ಶೆಟ್ಕೊಂಡು ಕೂತಾನ್ರಿ. ನಾವು ಯಾರು ತಿನ್ನಲ್ಲಾಗಿ ಅಂತ. ಅವ್ರಿಬ್ರು ಟ್ಯೂಷನ್ಗೆ ಹೋದರು, ನಾನು ವಲ್ಲಂದಿನಿ, ನಿನಾಗನೇ ಚಾ ಕುಡ್ದಿನಿ ಅಂದೀನಿ. ಶ್ರೀ ನೀನು ಮೊದಲೇ ಈಗಕ್ಕಲ್ಲಿ ನೋಡಿ ಬೆವ್ರು ಬೀಳತ್ತದ ಮ್ಯಾಗ ನಿಂತು ಮತ್ತೆ ನೀನು ಹಿಟ್ಟಿರ್ಬೇಕು. ಛೇ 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 ಛೇ, ಏನು ಹೇಳ್ಬೇಕಪ್ಪ ಇವನಿಗೆ.
ತುಂಬ ಬರ್ಲಿ.
ನಾವಲ್ಲ ಈಗ ನೀವು ನಾ ಆಮ್ಯಾಗ ಉಣ್ತೀನಿ. ಅವನ ಮುಖ ನೋಡ್ರಿ. ಹೇ ಈ ಕಡೆ ತೋರ್ಸು. ಇಷ್ಟ್ಯಾಕೆ ಸಿಟ್ಟು ಹೊಂಟದ, ಇಷ್ಟು ಸಿಟ್ಟ್ಯಾಕೆ ಹೊಂಟದ?
ಹ್ಞೂ.
ಹೇ ತಾವು ಮಾಡಿದ್ದೆಟ್ಟು ತಾರೀಫ್ ಮಾಡ್ತಾನೆ ನೋಡ್ರಿ.
ವಾ,
ಅವ್ನ ಮೂಗು ನೋಡ್ರಿ, ಆ ಮೂಗು ನೋಡ್ರಿ. ಹೇ ಮೂಗನಾಗೆ ನಗ್ತಾನೆ. ಹೇ ಏ ಏಕ ನಂಬರ್.
ಏಕ ನಂಬರ್.
ಹೇ ತಿನ್ನು ತಿನ್ನು. ಏನಂತಾನೆ ಗೊತ್ತದ ರೀ, ಏನ ಎಷ್ಟು ಕಷ್ಟಪಟ್ಟು ಎಷ್ಟು ಇದರಲ್ಲೇ ಮಾಡಿ ನೀ ತಿನ್ನಲಾಗಿದೆ ಅಂತ ಕೆಸಿನ. ಸ್ವಲ್ಪ ಹೊತ್ತು ಹಿಂದೆ ಚಾ ಕುಡ್ದೀನಿಲ್ಲ. ಹ್ಞೂ
ಹ್ಞೂ.
ಏನಂದೀನಿ ನನಗೇನೀಗ?
ತಿನ್ನಂತ ಬಿಡ್ರಿ.
ಇಟ್ರು ಇಟ್ರೆ ಬದ್ಮಾಶನ ರೀ. ಕ್ಯಾಮ್ರಾ ಆನ್ ಮಾಡಿದ್ಬೇಕು ಬ್ಯಾರೇನೇ ಆತನ ಕ್ಯಾಮ್ರಾ ಇದದ ನೋಡಿ. ಇದ್ರ ನಿನ್ನೆ ತಲೆನೇ ಹೊಡೆದು ಬಿಡ್ತೀನಿ ನೋಡಿ. ಏನೇನೋ ಮಂದಿ ಅವ್ರ ಹೆಂಡತಿ ಮಕ್ಳಿಗೆ ಏನೇನೋ ತಂದು ಕೊಡತ್ತಾರ, ಇವ ನಮಗೆ ಇಂಥವೆಲ್ಲ ಇಸ್ಕೊಡ್ತಾನೆ ರೀ. ಏನು ಹೇಳಪ್ಲೇನೇ ಇಲ್ರಿ. ಮಾರ್ಕೆಟ್ಗೆ ಹೋಗಮ್ ನಡಿ, ಮಾರ್ಕೆಟ್ಗೆ ಹೋಗಮ್ ನಡಿ ಅಲ್ಲಕತ್ತ. ನಾವು ಆಗಿನ ಹಿಡ್ದು ನಾರೇ ಒಲ್ಲೆ ಅಂತಲ್ಲತ್ತೀನಿ. ನೀವು ಸ್ವಲ್ಪ ಶಾಪಿಂಗ್ ಮಾಡೋದದ ಅಂತ್ರಿ.
ಒಲ್ಲೆ ಯಾಕಪ್ಪ ಅಂತಂದ್ರೆ ಅಕ್ಕಿಗೇನೆ ಸುಡಲ್ಲ, ನನ್ನ ಸೈನ್ ತಗೋತೀನಿ ಅದಕ್ಕೆ.
ಅಯ್ಯೋ ಅಯ್ಯೋ ಇಲ್ರಿ, ಎನಿವರ್ಸರಿಗೆ ನಂಗೆ ಒಂದು ಒಳ್ಳೆ ಗಿಫ್ಟ್ ಹೊಂಟದ್ರಿ. ತೋ ನಾ ಈ ಸಣ್ಣ ಪುಟ್ಟ ಗಿಫ್ಟ್ಗಳಿಗೆ ತೊಗೊಂಡು ನಾ ಏನು ಮಾಡಿರಿ ನೋಡಿ. ಒತ್ತಾಟೆ ತಗೋಬೇಕ್ರಿ ಚಂದಂದು, ಹೌದಿಲ್ಲ?
ಒತ್ತಾಟ ಹಾಗಾದ್ರೆ ಊಟ.
ಅದು ಒತ್ತಾಟೆಗೆ ಊಟ ಹಾಕರ್ದಾಗ ಭಾಳ ಮಜಾ ಇರ್ತದೆ. ಜರ ಜರ ಮಾಡಿ ಹಾಕ್ಬಾರ್ದ್ರಿ, ಹೌದಿಲ್ಲ? ಹ್ಞೂ
ಹ್ಞೂ.
ತೋ ನಾವು ಉತ್ತರ ಕರ್ನಾಟಕ ಮಂದಿ, ನಾವು ಕರ್ನಾಟಕ ಜನತೆ ಹೆಂಗದಾರ ನೋಡ್ರಿ. ಕಷ್ಟ ಕಾಲಕ್ಕೆ ಏನಾದ್ರೂ ಕೂಡಿಡ್ಬೇಕ್ರಿ, ಅದು ನಮ್ಮ ಸ್ವಭಾವ, ನಮ್ಮ ಒಳ್ಳೆತನ ಅದ ಅದು. ಓಕೆ, ಸೊ ಈಗ ನಾ ಏನೂ ತೊಗೊಳ್ರಿ ಫ್ರೆಂಡ್ಸ್, ಈಗ ನಂಗೆ ಒಲ್ಲ ಅನಿಸ್ಲತ್ತದ. ಅವ ಕೊಡಿಸ್ತೀನಿ ಅಂದ್ರೆ ನಾ ಒಲ್ಲೆ ಅಂತಂದೀನಿ. ಇಷ್ಟಾದ್ರೆ ಭೀ ಅವ್ನು ಫೋರ್ಸ್ ಮಾಡಿ ಒಂದು ಎರಡು ಮೂರು ಜೋಡಿ ಡ್ರೆಸ್ ಕೊಡಿಸಿದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್
ಹಾಗೆ ನಾ ಹಾಗೇನು ತಿಳ್ಕೊಲ್ಲ.
ನಾ ಏನು ಕೊಡ್ಸಲ್ಲ ಈಗ, ನನಗೆ ಬೇಕು ಅರ್ಜೆಂಟ್.
ಇಲ್ಲಿ ನೋಡು, ನೀ ಇಲ್ಲ ಮಾತಿ ಹೇಳ್ತೀನಿ ಈಗ. ಈಗ ನೋಡಿ ಮಾತಿ ಹೇಳ್ತೀನಿ. ಅಗರ್ಸ ಒಂದು ಎರಡು ಜೋಡಿ ಡ್ರೆಸ್, ಶೂಸ, ಸ್ಯಾಂಡಲ್, ಅವು ಏನಾನ ಎಕ್ಸೆಟ್ರಾ ಏನಾನ is extra ಏನಾನ ಇಸ್ಕೊಟ್ರೆ ನಾವು ಒಬ್ಬೆಸ್ಲಿ I mean ಹೇಳ ಸೊ ನಾ ಎಕ್ಸೆಪ್ಟ್ ಮಾಡ್ತೀನಿ ರೀ. ಹಂಗೇನಿಲ್ಲ ಸಂತೋಷ್, ನೀವೇನೀಗ ನಿನ್ನ ಹತ್ರ ನಿನ್ನ ಮನ್ಸಿಗ ಹರ್ಟ್ ಮಾಡ್ಕೊಳಲ್ಲ.
ಏ ಹಾರ್ಟ್ ಆಗಿಲ್ಲ, ಹಾರ್ಟ್ ಆಗಿಲ್ಲ, ಆಗಲ್ಲ ಆಗಲ್ಲ ಆಗಲ್ಲ.
ಇಲ್ಲ ಇಲ್ಲ
ನೀವು ಒಂದ್ಸರಿ ಬೇಡಂಗಿಲ್ಲ, ಆಯ್ತು. ಅದೇ ನೀ ಹೇಳಿದ್ದೆ ಲಾಸ್ಟ್ ಮಾತು ನನಗೆ.
ಇಲ್ಲ, ಕಿಲ್ ಕೇಳು, ಇಲ್ಲ ಇಲ್ಲ ಕಿಲ್ ಕೇಳು, ನಿನ್ನ ಮನ್ಸಿಗೆ ಹರ್ಟ್ ಮಾಡಲ್ಲ ಸಂತೋಷ್.
ಆಯ್ತು ಆಯ್ತು, ಬಿಟ್ಟು ಬಿಟ್ಟು ಡನ್ ಡನ್ ಡನ್.
ನೀ ಕೊಟ್ರೆ ನಾ ತಗೋತೀನಿ, ಹಂಗೇನಿಲ್ಲ. ಅದು ಬಕ್ಕು ಫೋರ್ಸ್ ಮಾಡಿದ್ರೆ ನಾ ತಗೋತೀನಿ, ಇಲ್ಲಾಂದ್ರೆ ನಾ ಅಂಥ ಪರಿ ಏನಿದೆ ಇಲ್ರಿ. ಏನ್ರಿ ಸಂತೋಷ್? ಹಾಂ, ಬಕ್ಕು ಪಾಪ ಫೋರ್ಸ್ ಮಾಡತ್ತಾರ ಮುಂಜೆ ಹಿಡ್ದು.
ಹ್ಮ್
ಸೊ ಪಾಪ ಪಾಪ ಅನಸ್ಲತ್ತದ್ರಿ ನನಗೆ.
ಮಾಡ ಮಾಡ
ಏನಂದಿ? ಈ ಕಡೆ ನೋಡಿ, ಏನಂದಿ?
ಫೋರ್ಸ್ ಮಾಡಲ್ಲ ನಾನು.
ಈ ಚಿಕ್ಕಿ ಮಿಕ್ಕಿ ಬಂದಾಗ ಹೇಳ್ತೀನಿ ರೀ, ಪ್ರೂಫ್ ಅವು ಅಡ್ಡು ಅವರ ನಿಂದರು. ಅದಕ್ಕೆ ಅವ್ರಿಬ್ಬರಿಗೆ ಹಾಸ್ಟೆಲ್ಗೆ ಹಾಕ್ತೀನಿ ಅಂತ ನಿಂದು ತನ್ನ ಮಾತಿಗೆ ಒಂದ್ಸಲ ಅವ್ರಿಬ್ಬರಿಗೆ ತಂದು ನಿಂದ್ರಿಸ್ತೀನಿ, ಪ್ರೂಫ ಪ್ರೂಫ ಅಂತ ಕೇಸಿನ ಅಂತ. ಸೊ ಪಾಪ ಮುಂಜೆ ಹಿಡ್ದು ಅಳ್ಳತನ, ನಡಿ ಅಂಬಿಕಾ ಹೋಗಮಿ ಹೋಗಮಿ ಮಾಡತ್ತನ. ಏನು ನೆನಪಿಡ್ತಾನ್ರಿ, ನಡ್ರಿ ಸುಮ್ಮ ಹೋಗ್ಬರಾಮ್.
ನೋಡ್ರಿ, ಛಜ್ಜಕ್ ನಡ್ದತ್ತ ನಮ್ಮ ಮನ್ಯಾಗ ಇವತ್ತ.
ಹಂಗೆ ಚಿತ್ರಾನ್ನ ಮಾಡ್ಯಾನ್ರಿ. ಅವ್ರಿಬ್ರು ಜರ ಟ್ಯೂಷನ್ಗೆ ಹೋಗ್ಯಾರ. ಸೊ ಈಗ ಒಂದ್ ಸ್ವಲ್ಪ ಚಜ್ಜಕ್ನು ಮಾಡಿಟ್ಟು ಬಿಡ್ತೀನಿ. ನಮ್ಮ ಚಿಕ್ಕಗ್ ಚಜ್ಕ ಅಂದ್ರೆ ಭಾಳ ಇಷ್ಟ ರೀ. ಅವ್ನಿಗೆ ಸ್ವೀಟ್ ಐಟಮ್ ಅಂದ್ರೆ ಎಲ್ಲ ಭಾಳ ಇಷ್ಟ. ಮತ್ತಂದ್ರೆ ಒಂದಿಷ್ಟು ಹೆಸರು ಬೇಳೆ ಏನ್ ಮಾಡ್ತೀನಿ, ಚಂದನಂತ ಸೋಸ್ ಕೇಸೇನ ಇವಕ್ಕ ನೆನೆ ಇಟ್ಟು ಬಿಡ್ತೀನಿ. ಉಸುಳಿರೆ ಮಾಡಕ್ ಬರ್ತದ, ಸಾರರೆ ಏನಾರೇ ಮಾಡಕ್ ಬರ್ತದ ಹೋದ್ರೆ. ಸೊ ಒಂದಿಷ್ಟು ಈಗ ಗೋಬಿದು ಕಟ್ ಮಾಡಿ ಒಂದಿಷ್ಟು ಗೋಬಿ ಪಲ್ಯ ಚಪಾತಿ ಮಾಡ್ಬಿಟ್ಟು ಬಿಡ್ತೀನಿ. ಹ್ಮ್ ಈಗ ಬಡ ಬಡ ಮಾಡಮ್. ನೋಡ್ರಿ, ನಾ ಕಿಚನ್ ನೋಡಿ ಎಷ್ಟು ಚಂದ ನೀಟಾಗಿ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಇಷ್ಟು ಕಟ್ಟಿ ಫುಲ್ ಘಾಣೆದ್ ಹೋಗ್ಬಿಟ್ಟಿತ್ತು ನೋಡ್ರಿ. ಇವ್ರ ಕಲಿಗಳೇ ಹೋಗಲಾಗ್ರಿ, ಎಷ್ಟು ತಿಕ್ತೇವೆ ಬಂದಾಗ ಹಿಡಿದ್ರೆ ನೋಡಿರ್ಬೇಕು. ಗ್ಯಾಸ್ನು ಸಾಫ್ ಮಾಡ್ಕೊಂಡು, ಕಟ್ಟಿನೂ ಸಾಫ್ ಮಾಡ್ಕೊಂಡು, ಇಂಡಕ್ಷನ್ನು ಸಾಫ್ ಮಾಡೀನಿ. ಚಂದ ಚಜ್ಜಕ್ನು ರೆಡಿ ಆಗಿಬಿಟ್ಟದ. ಇದೇನು ಮಾಡ್ತೀನಿ ಈಗ ಗೋಬಿನೂ ಹೊಳ್ಕೊಂಡ್ಬಿಡ್ತೀನಿ ಜಲ್ದಿ. ಮತ್ತಂದ್ರೆ ಇದು ಸೋಸ್ ಕೆಸಿನಿಂದ ನೆನೆ ಇಟ್ಬಿಡ್ತೀನಿ. ಮತ್ತು ನೋಡ್ರಿ ನಾ ಇಲ್ಲಿ ಇಸ್ ಭಾಂಡೆ ಅವ, ಇಸ್ ಭಾಂಡೆ ತೊಳ್ಕೊಬೀಗ ಬಡ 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 ಬಡ. ಎಲ್ಲಕ್ಕಿಂತ ಫಸ್ಟ್ ಏನು ಮಾಡ್ತೀನಿ, ಇದು ಬ್ಯಾಳಿ ಸೋಸ್ ಏನು ಮಾಡ್ತೀನಿ, ಇದಕ್ಕೆ ನೆನೆ ಇಟ್ಬಿಡ್ತೀನಿ ರೀ. ಆಮ್ಯಾಗ ಬಂಡೆ ತೊಳ್ಕೊಂಡು ಆಮ್ಯಾಗ ಇದು ಗೋಬಿ ಹೊಳ್ಕೊಂಡ್ಬಿಡ್ತೀನಿ. ಚಿಕ್ಕು ಮಿಕ್ಕು ಬಂದ್ಬಳಕ ಸ್ವಲ್ಪ ನಾಷ್ಟ ಅದು ಮಾಡಿದ್ರೆ, ಯಾಕಂದ್ರೆ ಈಗ ಅವ್ರ ಪೇಪರ್ ಹೊಂಟದ. ಓ ಓ ಓ ಅವ್ರು ನಕಲಿ ನೋಟ್ ತಗೊಂಡ್ ನೋಡ್ರಿ, ಈಗ ನಕಲಿ ನೋಟ್ ತಗೊಂಡ್ ನಿನ್ನೆ ಇಸು ಬಟ್ಟೆ ಮ್ಯಾಗಿನಿಂದ ತೊಗೊಂಬಂದ್ರೆ ಇವೆಲ್ಲ ಬಟ್ಟೆನೂ ಮಡ್ಚಿಡ್ಬೇಕು ಈಗ ವಾಪಸ್ಸೆ. ಕೆಲವೊಂದು ಪ್ಯಾಕಿಂಗ್ಗಳು ಭೀ ಮಾಡವ ರೀ, ಭಾಳಷ್ಟು ಕೆಲಸ ಅವ ರೀ.
एक मिनट वीडियो कट करना बोलना है।
ಏನೇನೋ ತಿನ್ನತ್ತಾರ, ಏನೇನೋ ತೊಗೊಂಬಂದಾರ, ಫುಲ್ ಮಸ್ತ್ ಅನ್ನತ್ತ ಎಂಜಾಯ್ ಮಾಡತ್ತಾರ ನೋಡಿ. ಈಗ ಒಂದು ಕೆಲಸ ಮಾಡ್ರಿ, ಭಾಂಡನ ಆಮ್ಯಾಗ ತಿಕ್ತೀನಿ ರೀ.
तेरी खुशबू रूह भर बोलो।
ಅದು ಬ್ಯಾಳಿ ನೆನೆ ಇಟ್ಕೇಸಿನ್ರಿ ಇವ್ರಿಬ್ಬರ ಜೊತೆ ನಾಷ್ಟ ಮಾಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾಯಿ ಕಚ್ಚದ ಮತ್ತ.
ಇಲ್ಲಿ ನೋಡ್ರಿ.
ನೋಡ್ರಿ, ಮತ್ತೆ ನಾಯಿ ಕಚ್ಚದಂತ ನೋಡಿ. ಮಿಕ್ಕಿ ಮಿಕ್ಕಿ ಹೇಳ್ತಾನ್ರಿ ಅವ.
ಪ್ರಾಮಿಸ್.
ಹಂಗೆ ಹೇಳ್ಬಾರ್ದು, ಹೋಯ್ದ ಹೊಡಿತೀನಿ ನೋಡ್ ನಾ.
ನಾ ಮಿಕ್ಕಿಗೆ ಅಂದಿನ, ನಾಯಿ ಕಚ್ಚದಂದಿನಿ.
ನಾನು ಜಲ್ದಿ ಹೊಡಿಪ.
ಈಗ ಇಬ್ರು ಹೊಡೆದಾಡೋರು. ಈಗ ನೀ ಬಿಡ ಬಂದ್ ಮಾಡ. ಈಗ ಅವ್ರಿಬ್ರು ಹೊಡೆದಾಡೋರತ್ ನೋಡೋರು. ಇವ ಏನ್ ನೋಡತ್ತಾನ ಏನೋ ನೋಡ್ರಪ್ಪ.
ಚಿಕನ್ ಬಿರಿಯಾನಿ,
ಚಿಕನ್ ಬಿರಿಯಾನಿ ಮಾಡೋಣ. ಇರ್ದು ಬರೀ ಚಿಕನ ಮಟನ.
ಅಂಡಿ ಬಿರಿಯಾನಿ.
ಓ ತಾಯಿ, ಒಂದ್ ಸ್ವಲ್ಪ ದಿನ ಒಂದು ಚಾಲೆಂಜ್ ತಗೋಬೇಕಲ್ಲತ್ತೀನಿ.
अरे एक बार वीडियो कट तो करो, देखो.
ಅದು ಬಂದ್ ಮಾಡು.
ಚಾಲೆಂಜ್ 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 की ಚಾಲೆಂಜ್
ಈಗ ಏನ್ ಗೊತ್ತದ? ಫುಡ್ ಚಾಲೆಂಜ್ ಗೊತ್ತದ?
ಫುಡ್.
ಫುಡ್ ಚಾಲೆಂಜ್ ಚಾಲೆಂಜ್ नहीं चैलेंज होता है
ಚಾಲೆಂಜ್ ಹಾ ಕದೇ. ನಮ್ದು ಇಂಗ್ಲೀಷ್ ಅಷ್ಟು ಚಂದ ಇಲ್ಲ. ಉತ್ತರ ಕರ್ನಾಟಕದವ್ರು ನಮ್ದು ನಮ್ದು ಹಿಂಗೆ ಬರ್ತದ ನೋಡಿ ನಮ್ಮ ಬಾಯಾಗ. ನೀವು ಡೆಲ್ಲಿದವ್ರು ಇದ್ದೀರಲ್ಲ ಅದಕ್ಕೆ. ಈಗ ನಾನೆಲ್ಲ ಗೊತ್ತದ, ಅಟ್ಲೀಸ್ಟ್ ಒಂದು ವಾರನೇ ಫುಲ್ ವೆಜ್ ಮಾಡಮಲ್ಲತ್ತೀನಿ ಮನೆ, ಫುಲ್ ವೆಜಿಟೇರಿಯನ್.
ಹ್ಞೂ
भाई, हमसे ना हो पाएगा।
ನನಗೆ ಏನು ಬೇಕು ಕೊಡ್ರಿ, ತಿಂತೀನಿ. ಅರೆ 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 ಅರೆ.
ಒಂದು ವಾರನ ತಿಂದು ನೋಡಮ್ರಿ.
ಆ, ಒಂದು ಎರಡು ವಾರ ಚಿಕನ್.
ನೋಡ್ಗ, ಒಂದು ವಾರ ವೆಜ್ ಅಂತ, ಎರಡು ವಾರ ಚಿಕನ್ ಅಂತ್ರಿ. ನೋಡಮ್, ಇದು ಈಗ ನಾ ಶುರು ಮಾಡ್ಬೇಕಂತ ಅಲ್ಲತ್ತೀನಿ. ನೋಡಮ್ರಿ ಜರ ಮಾಡಿ ನೋಡಮ್ರಿ ಇದೊಂದ್ಸಲ.
ಸರಿ, ನೆಕ್ಸ್ಟ್ ನೆಕ್ಸ್ಟ್ ವೀಕ್ಲಿಂದ ಸ್ಟಾರ್ಟ್, ಮಂಡೇಲಿಂದ.
ಇಬ್ರು ಈಗ ಕೈ ತಕೋರ್ ಬಡ.
हाँ हाँ ओके हाँ हाँ हाँ
ನೆಕ್ಸ್ಟ್ ವೀಕ್ ನಿಂತ ಅವೇನಿಲ್ಲ, ನಾಳೆ ನಿಂತೆ ಸ್ಟಾರ್ಟ್ ಅದ.
ಅದೇ ನಾಳೆಗೆ ನೆಕ್ಸ್ಟ್ ವೀಕ್ ಸ್ಟಾರ್ಟ್ ಆಗ್ತದೆ.
ಅಂದ್ರೆ ಇವತ್ತು ಏನ್ ಮಾಡೋದದ?
ಇವತ್ತು ಮಟನ್.
ಇಟ್ಟ ತಾಪ್ ತರಿಸ್ತಾನ್ರಿ. ನಾ ಏನ್ ಹೇಳಿರಿ, ಆ ಪಾರ್ಗಳಿಗೆ ಹಾ ಮಾಡ್ಲಕತ್ತ ಇವನೇ. ಅದಕ್ಕೆ ಇವ್ರಿಗೆ ಹಾಸ್ಟೆಲ್ಗೆ ಹಾಕ್ಬೇಕಲ್ಲತ್ತೀನಿ. ಇವನ್ ಸಂಗತ್ದಾಗ ಇದ್ದಾರ ಇವ್ರು ಹಾಳಹರಿನೇ ಆಗ್ಬಿಡ್ತಾರ್ರಿ ಫ್ರೆಂಡ್ಸ್.
ಆಗಲ್ಲ.
ಮಂದಿ ಅಪ್ಪದವ್ರು ಅವ್ರ ಮಕ್ಳಿಗೆ ಏನೇನೋ ಮಾಡ್ಬೇಕಂತ ಏನೇನೋ ಮಾಡ್ತಾರ. ಆದ್ರೆ ಇವ್ರಪ್ಪ ಇವ್ರಿಬ್ರಿಗೆ ಹಾ ಮಾಡ್ಲಕತ್ತ ನೋಡ್ರಿ.
ಪೈಸಾ ಹ್ಮ್ ಲಫಂಗ ಹ್ಮ್ ಪೈಸಾ ಲಫಂಗ.
ಇಬ್ರು ಕೈ ತಗೋರ್ ಪಟ್ಟಂತ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನತ್ತ ನೋಡ್ರಿ. ಈಗ ಬಿಸಿ ಬಿಸಿ ಛಜ್ಜಕ್ ರೆಡಿ ಆಗ್ಯದ. ಮತ್ತಂದ್ರೆ ಸಂತೋಷ್ ಚಿತ್ರಾನ್ನ ಮಾಡಿದ, ನಾ ಛಜ್ಜಕ್ ಮಾಡೀನಿ, ಅವ ಚಿತ್ರಾನ್ನ ಮಾಡ್ಯಾನ್ರಿ. ಬರ್ರೀಗ ಎಲ್ಲರೂ ಕಲ್ತೀಗ ಸ್ವಲ್ಪ ನಾಷ್ಟ ಮಾಡಾಮ್ರಿ. ಈಗ ಈಗ ಎಲ್ಲರೂ ಛಜ್ಜಕ್ ಹಾಕೊಂಡಿವಿ. ಈಗ ಎಲ್ಲರೂ ಊಟ ಮಾಡತ್ತೀವಿ. ಮೂರು ಜನ ಸಂತೋಷ ಅಂಜಿ ಎಟ್ಟು ತಗೊಂಡರು, ಇಷ್ಟು ತಗೊಂಡನ್ರಿ ಸಂತೋಷ. ಈಗ ಇವ್ರು ತಿನ್ಲಿಲ್ಲ ಅಂತ ತಿಳಿರಿ. ನಾ ಏನು ಮಾಡಿದ್ರು ಮೂರು ಜನ ತಿನ್ಲಿಲ್ಲ ಅಂತ ತಿಳಿ, ಇವ್ರ ಕಾಲ್ ಮುರಿದು ಕೈಯಾಗ ಕೊಡ್ತೀನಿ ನಾ. ಇವ್ರ ಮೂರು ಜನದ ಇವ್ರದ್ದು ಇವ್ರು ತಿಳ್ಕೊಂಡಿರ್ಬೇಕು ಇವ್ರು ಏನಾನ. ಈಗ ಈಗ ಇವ್ನಿಗೆ ಎರ್ಯಾವ ಹೂವ, ಈಗ ನಿನಗೆ ಇರ್ತಾವ ನೋಡು. ಗಪ್ಪ ಗಪ್ಪ ತಿನ್ನು. ಅವನ್ ಮಾರಿ ನೋಡ್ರಿ. ಶಿ ತಿನ್ನು ಪಟ್ಟ. ಅದು ಫೋನ್ ಗಿನ್ ಬಂದ್ ಮಾಡಿ ಫಸ್ಟ್ ಊಟ ಮಾಡಿ ನೋಡು.
ಕಾಪಿರೈಟ್.
ಅದು ಬರ್ಲಿ, ಅದು ಹೇಳ್ತೀನಿ ಅವನಿಗೆ. ಶಿ ತಿನ್ನು ತಿನ್ನು.
ಹಾ, ತಿಲತ್ತೀನೋ.
ಇವ್ರಿಗೆ ಚಿಕನ ಮಟನ ಇವ್ರಿಗೆ.
ಹ್ಞೂ, ಹೇಳಪ್ಪ.
ಹಾಂ, ತಿನ್ರಿ ಈಗ, ಬಡ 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 ತಿನ್ರಿ ಈಗ.
ಹ್ಞೂ
ಹೆಂಗದ ರೀ? ಹೆಂಗೆ ನಾವು ಉತ್ತರ ಕರ್ನಾಟಕ ಮಂದಿ ಹವಾ ಹಿಂಗೆ ಇರಬೇಕು.
ಹೌದಾ? ಹ್ಞೂ.
ತಿನ್ನು. ಈಗ ಇವನಿಗೆ ಏರು ರೀ ಹೋಳಿಗೆ ಹೆಂಗಾಗ್ಯದ ನೋಡ್ರಿ.
ಹ್ಮ್ ಚಲೋ ಅವ. ಗಾರ್ಡನ್ ಬಂದಾರನು.
ಇವನಿಗೆ ಏರೋದದ ಈಗ ಸೂಪರ್ ಅಂತ ಈಗ ನೋಡ್ರಿ. ನಾ ಈಗ ಹೆಸರು ಬೇಳೆ ಸೋಸ್ಲತ್ತೀನಿ. ಸಾರು ಇಲ್ದ್ರ ಉಸ್ರು ಪಲ್ಯ ಏನಾರೇ ಮಾಡೋ ಸಲುವಾಗ ಈಗ ಬಡ ಬಡ ಈಗ ಅದಕ್ಕೆ ಸೋಸಿ ಇಟ್ಬಿಡ್ತೀನಿ. ಎಲ್ಲರದು ನಾಷ್ಟ ಅದು ಎಲ್ಲಾನು ಐತಿ ನೋಡ್ರಿ. ಈಗ ಇವರಿಬ್ಬರಿಗೆ ಓದಿಸ್ಬೇಕು, ಯಾಕಂದ್ರೆ ಇವ್ರೀಗ ಪೇಪರ್ ಹೊಂಟಾವ, ಅದಕ್ಕೋಸ್ಕರ. ಅವ್ರ ಪಾಪ ಮಾರ್ಕೆಟ್ನು ಹೋಗ್ಬರಂಬಲ್ಲತ್ತಾರ. ನೋಡಮ್ಮ ಏನಾಗ್ತದ ಏನೇನು ಸುದ್ದಿ ಅಂತಿನ. ಇಲ್ಲಿ ನೋಡ್ರಿ, ಅವ್ರ ಪಪ್ಪ ರೊಕ್ಕ ಹಿಡಿ ಪಪ್ಪ, ರೊಕ್ಕ ಹಿಡಿ ಪಪ್ಪ ಅಂತಾರ. ಪಪ್ಪ ಏನಂತ ನೋಡಿ, ಏನಂದಿ ಶ್ರೀನಿಗೆ?
ಹ್ಮ್ ಅವನಿಗೆ ಖರ್ಚು ಬೇಕಾದ್ರೆ ಇದೇ ಕೊಡ್ತಾನೆ.
ಆ ಉಂಡು ತಿಂದು ವಾಪಸ್ ಈಗ ಮಕ್ಕೊಂಡು ಎದ್ದಾರ ನೋಡ್ರಿ ಅವ್ರು.
ಅವನಿಗೆ ಖರ್ಚು ಬೇಕಾದ್ರೆ ಇದೇ ಕೊಡ್ತಾನೆ.
Sunday is a full fun day ಅವ್ರದ್ರಿ. ಆ ಎಸ್ ರೊಕ್ಕ ಅವಶ್ರೀ ಅವು?
ಏ ಬೊಕ್ಕಳವ್ರೆ.
ಎಸ್ ಎಸ್ ಅವರು
ಏಳು ಎಂಟು ಎಂಟೂವರೆ ಎಂಟು ನೂರ ಎಪ್ಪತ್ತು ರೂಪಾಯಿ.
ಆಸ್ ರೊಕ್ಕ ಮಿಕ್ಕು ಫುಲ್ ಪಾರ್ಟಿ.
ನೀಡಿ ಐವತ್ತು ರೂಪಾಯಿ ಕೊಡು.
ನಕಲಿ.
ಶಂಬರ್ ತಗೋ.
ಏನೇನು?
ಚಿಕ್ಕಿ ಅವನಿಗೆ ಶಂಬರ್ ರೂಪಾಯಿ ಕೊಡ್ಲತ್ತ ನಿಮ್ಮ ಪಪ್ಪ. ನಿನಗೆ ಬೇಡ, ಅವನಿಗೆ ಗೊತ್ತದ ನಕಲಿ ನೋಟದ ಅಂತ ಕೇಳಲಾಗ್ಯಾನ. ಅದೇ ಅಸಲಿ ಇತ್ತಂದ್ರೆ ಆಶ್ರೀ, ಅದೇ ಅಸಲಿ ಇತ್ತಂದ್ರೆ ಚಿಕ್ಕಿನ ರಿಯಾಕ್ಷನ್ ಹೆಂಗಿರ್ತಿತ್ತು?
ಹ್ಞೂ ನಂಗೆ ಬೇಕಂತ ನಾವು.
ಹ್ಞೂ ವಾಹ್, ಈಗ ಇವನ್ ಬಲ್ ಅಸಲಿ ಯವ್ವ ಇಲ್ಲ ಎಟ್ಟ ಮಕ್ಕೊಂಡು ಯವ್ವ ನಾವಲ್ಲ ಚಿಕ್ಕಿಗೆ
ಏ तूने कहाँ गए बे असली वाले?
ಏನು ನಾ ತೊಗೊಂಡಿನಿ ಕೊಟ್ಟಲ್ಲ ಬಾಯಿ ಮ್ಯಾಗ ರಕ್ತನೇ ಬರ್ತದ.
ಮತ್ತು ಅವು ಚಿಲ್ಲರೆ ಎಲ್ಲವ, ಹತ್ತು ರೂಪಾಯಿ ನೋಟ್ ಎಲ್ಲವ.
ಆ ಫ್ರಿಜ್ ಮ್ಯಾಗಿದ್ದು ರೊಕ್ಕ ಎಲ್ಲವ
ಅದು ಅದೇ ಅದ್ರಾಗಿನ ಶಂಬರ್ ರೂಪಾಯಿ ತೊಗೋತೀನಿ. ಇನ್ನ ಎರಡು ಎರಡು ಹತ್ತು ರೂಪಾಯಿ ನೋಟ ಮತ್ತು ಹತ್ತು ರೂಪಾಯಿ ಒಂದು ಕಾಯಿನ್ ಮತ್ತು ಐತೆ.
ನೋಡು. ಏ ನಿಮಗೇನಂದಿದ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ನಿಮಗೆ ಕೊಟ್ಟಿದ್ನ ಫ್ರಿಜ್ ಮ್ಯಾಗ ಇಟ್ಟಿದ್ದ.
ಇವ ನನ್ ಬಿ ತೊಂದಿದ್ ನೋಡಿ ನನ್ನ ಹತ್ರ ನನ್.
ಹೌದು ಚಿಕ್ಕಿ ಚಿಕ್ಕಿ
मैंने आपको बोल के लिया था दो सौ।
ತೊ ಬಾಕಿ ಅವು ಚಿಲ್ಲರ್ ಇದ್ದು ಇಟ್ಟು ನೀ ತೊಗೊಂಡಿದಿ.
ಹಾ.
ಅವು ಫಿಫ್ಟಿ ರುಪೀಸ ಟೆನ್ ರುಪೀಸ್ ಇದ್ದು ನೀ ತೊಗೊಂಡಿದಿ
चिल्ले इतना ना ಗೊತ್ತಿಲ್ಲ। हाँ तो बराबर नहीं हो गया फिर?
ಅಂದ್ರೆ ಚಿಕ್ಕಿ
ಇವ ನನ್ ಬೈ ಯಾಕೆ ತೊಂದ್ರೆ ಕೇಳು.
मैंने आपको पहले ही बोला था मम्मी, वो मेरे पैसे आए।
ಅಪ್ಪ, ನನಗೆ ನನ್ ಬೇಕಪ್ಪ, ಕೊಡು.
अच्छा खा के फिर वापस मेरे में लेना है।
ವಾಪಸ್ ನನ್ ಕೊಡು.
चल पे
ನಾ ಅವು ಫ್ರಿಜ್ ಮ್ಯಾಗೆ ಇಟ್ಟಿದ್ನ ಇಸ್ಸು ರೊಕ್ಕ ನಿಮ್ಗ್ರೆ ಗೊತ್ತೇ ಅದ.
ನಾ ಅಂದಿದ್ದಕ್ಕೆ ನೀ ನಾಳೆಗೆ ತಗೊಂಡ್ ನಂಗೆ ಗೊತ್ತದ, ನಾಳೆಗೆ ಏನತ್ತದ ಅಂತ ತೊಂದೆ. ನನಗೆ ಗೊತ್ತಿಲ್ಲಪ್ಪ, ನಂಗೆ ಗೊತ್ತಿಲ್ಲ ನಾಳೆಗೆ ಏನತ್ತದ. ಕೊಡ್ ನಾನು ನೀನು ಶಂಬರ್.
ಹಾ ಕೊಡ್ತಾನೆ ಬಿಡು ನೀನು ಶಂಬರ್ ರೂಪಾಯಿ.
ನಂಗೆ ಈಗ ಬೇಕು. ಅವ ನನ್ ಬಿಟ್ಟು ತಗೊಂಡ.
ಇರ್ಲಿ ಬಿಡು, ಜಮಾ ಮಾಡ್ಲತ್ತ ನಾನು ಜಮಾ ಮಾಡಲಿ. ಒಂದು ಬರ್ತಡೇ ದಿನ ಒಂದು ದೋಸ್ತರಿಗೆ ಪಾರ್ಟಿ ಕೊಡ್ತಾನೆ ಅವೇ ರೊಕ್ಕದಾಗಿ. ನಾ ಕೊಡಲ್ಲ ಅವನಿಗೆ ರೊಕ್ಕ.
ಹಾಸ್ಟೆಲ್ದಾಗ ಫೌಂಟನ್ ಐತಿ.
देखो
ಈಗ ಮಾರ್ಕೆಟ್ಗೆ ಹೋಗಮ್ಮಂತ
ಕಡ ಕಡ ಕಡ.
बहुत मारूंगा, मेरे है वो, मैं मार मार दूंगा।
ಅಲ್ಲತ್ತಾರ್ರಿ. ಏನು ಫಸ್ಟ್ ಏನು ಮನ್ಯಾಗ ಏನು ಇಷ್ಟು ರಾಷನ್ ಗೀಷನ್ ತುಂಬಿಸ್ಬೇಕಾ, ಏನು ಶಾಪಿಂಗಿಗೆ ಹೋಗ್ಬೇಕಾ, ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನೋಡ್ರಿ.
ए अप्पा ಹಿಡಿ ಮನೆ
ಮನೆ ಖರ್ಚ ಈಗ ನೋಡ್ರಿ, ಮುಗಿ ಬಿಡ್ರಿ ಮನೆ ಖರ್ಚ ಅಂತ ನೋಡಿ. ತಿನ್ಬ್ಯಾಡ್ರೋ ಚಿಪ್ಸ್ ಕುರ್ಕುರೆ ಹೇಳಿ ಕೇಳ್ತೀರಿ, ಕೇಳಲ್ಲ.
ಹರಿತಿಗೆ ಏನ್ ಮಾಡ್ಲಿ?
ಹರಿತಿಗ್ ನೋಡ್ ಶ್ರೀ, ಹರಿತಿಗ್ ಏನ್ ಮಾಡ್ಲತ್ತ ಬಕಾಟ್ಬಿಡು.
ಹ್ಞೂ ಹೊಲಿ.
ಹೆಂಗ್ ಮಾಡ್ಬೇಕು?
ಮಾ ಬದ್ಮಾಶನ ನೋಡ್ರಿ.
ಏ
ಮೂರೇ ನಾಲ್ಕೆ.
ಮನುಷ್ಯಾಗ ನಾಲ್ಕು ನಾಲ್ಕು. ಏ ನೋಡ್ ಗಂದಿ ಬಾತ್ ಹಂಗ ಮಾಡ್ಬಾರ್ದು ಈಗ.
हाय हाय कितना चीटिंग हो रहा है।
ಚೀಟಿಂಗ್ ಅಲ್ಲಿ ಬರಾಬರಿ ಇದೆ.
बस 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 बस।
ಈಗ ಹಿಡೀಗ ಈಗ ಇಲ್ಲಿ ಬದಾಮಿ ಇದಾವ.
नहीं पता नहीं।
ಇಲ್ಲ ಹೊಡಿತೀನಿ ನೋಡು,
ये साथ में
नहीं नहीं।
ತಿನ್ಲಿಲ್ಲ ಅಂದ್ರೆ ಹೊಡಿತೀನ ನೀನಿದ್ರ ಮಗನ. ಇಲ್ಲಿ ಬರ್ಲಿಲ್ಲ ಅಂದ್ರೆ ಹೇಳ್ತೀನಿ ಈಗ ನಾ.
तेरे बदली का बादाम मुझे दे दे,
ಹೋದ್ರಿ ತಗೋ ಸುತ್ತ ಇಲ್ಲಿ ಬಾ
हाँ
मुझे तो दो।
ನಿಂದ್ರು ಮಗನ. ದಿನ ತಿನ್ನಾನ ಅವನಿಗೆ ತಿನ್ಸಿಲ್ಲ.
ನಾ ಕೊಡ್ತೀನಿ, ತಿನ್ನಲ್ಲ.
ಶ್ರೀ ತಿಂತಿ ಬಾಯ್ಲೆ ಹೇಳು, ತಿಂತಿ ತಿನ್ನಲ್ಲ.
ಒಲ್ಲ ಒಲ್ಲ.
ನಾ ಓದ್ಕೋತಿರ್ತೀನಿ ಮಮ್ಮಿ ಹೇಳಿಲ್ಲ.
ಶ್ರೀ ನೀವು ಓದ್ಕೋತೆ ನೀ ತಿನ್ನು ಆಯ್ತು.
ಅವತ್ತಿನ ದಿನ ತಿಂದಿಲ್ಲ, ಓದ್ಕೋತೀನಿ
ಇನ್ನ ತಿನ್ರಿ, ಇನ್ನ ಈ ಎರಡು ಪ್ಯಾಕೆಟ್ ಖಲಾಸ್ ಆಗ, ಇನ್ನ ಎರಡು ಪ್ಯಾಕೆಟ್ ತಂದು ಇನ್ನ ಎರಡು ಪ್ಯಾಕೆಟ್ ಖಲಾಸ್ ಆಗದಾಕ.
ಬಾದಾಮಿ ತಿನ್ಲತ್ತಿದ್, ಕಾಜು ಬಿ ಇಲ್ಲ. ಬಾದಾಮಿ ತಿನ್ಲತ್ತಿದ್, ಓದ್ಕೋತ
ನೀವಿಬ್ರು ತಿನ್ರೋ ರಾಜ, ನೀವಿಬ್ರು ತಿನ್ರೋ, ನೀವಿಬ್ರು ತಿಂದು ಖುಷಿ ಇರ್ರಿ, ನೀವಿಬ್ರು ಆರಾಮ್ಸೆ ಇರ್ರಿ. ನಮ್ದು ಎರಡು ರಾಜ್ಕುಮಾರ್.
इससे ऊपर आ गया
इससे ऊपर नहीं, सबसे ऊपर तेरे पापा ने किस दिन तुझे बात करने को बोला है उस दिन उससे बात कर।
क्या?
जिस दिन ಪಾಪ
ಸರಿ,
समझ आ गया।
ಇವನಿಗೂ ಕೊಟ್ಬಿಡಮ್ರಿ ಫ್ರೆಂಡ್ಸ್. ಮತ್ತೆ ಹೊಟ್ಟೆ ಗಿಟ್ಟೆ ಬ್ಯಾನಿ ಆಗ್ಯದ ಚಿಕ್ಕು ಮಿಕ್ಕುಂದ್ ಪಾಪ ಇರ್ಲಿ. ನೀನು ಏನು ನೆನಪಿಡ್ತಿ, ಎರಡು ಕಾಜು ತಿನ್ಸ್ಬಿಡಮ್, ಎರಡು ತಿಂದ್ಬಿಡು ಇರ್ಲಿ.
ಒಂದೇ ಒಂದೆತ್ತ ಒಂದೆತ್ತ.
ಚಿಕ್ಕು ಮಿಕ್ಕುಂದ್ ಪಾಲಿಂದ ಒಂದೊಂದು ತಿಂದ್ಬಿಡು, ಎರಡು ಬದಾಮ್ನು ತಿನ್ಸಿ ಬಿಡಮ್.
ಮೇಡಮ್
ಇರ್ಲಿ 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 ತಿಂದು.
ನಾಷ್ಟ ಮಾಡಿನವಲ್ಲ.
ನಾಷ್ಟ ಮಾಡಿದಿ? ಏನು ನಾಷ್ಟ ಮಾಡ್ದೆವು? ಇವೆಲ್ಲ ಬಡ ಬಡ ಫೋಲ್ಡ್ ಮಾಡಿ ನಿನ್ನ ರೆಡಿ ಆಗತ್ತಾನ. ಇರ್ಲಿ ಇರ್ಲಿ, ತಿನ್ನು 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 ಸಂತೋಷ್, ನೀನು ರೊಕ್ಕದ ಯಾವತ್ತಿನು ಬಕ್ರಾ ಹಲಾಲ್ ಮಾಡಕ್ಕಿಂತ ಪೆಲಲ್ಲಿ ತಿನ್ನಿಸ್ಬೇಕು ಸಂತೋಷ್. ಹೇಗದ್ರಿ ಮುಖ? ಈ ಕುತ್ತಿಗೆ ಕೊಯ್ಯಕ್ಕಿಂತ ಫಸ್ಟ್ ಏನು ಮಾಡ್ಬೇಕು ಗೊತ್ತದ ರೀ ಸಂತೋಷ್?
ಹ್ಞೂ
ತಿನ್ಸ್ಬೇಕ್ರಿ ತಿನ್ನಿಸ್ಬೇಕ್ರಿ. ನೀ ಎಲ್ಲರೂ ಕಮೆಂಟ್ನಾಗ ಹೇಳತ್ತಾರ ನೀವು ಭಾಳ ಪುಣ್ಯ ಮಾಡಿರಿ ಸಂತೋಷ್ ಅಣ್ಣ ಪಡಿಲಿಕತ್ತ.
ಹ್ಞೂ ಹ್ಞೂ ಏ ಏ ಬಂದ್ ಮಾಡು.
ನಿಮಗೆ ಇಟ್ಟು ಚಂದ ಕಾಣಿಸ್ತಾನ ನೋಡ್ರಿ, ಅಟ್ ಚಂದ ಇಲ್ರಿ ಇವ. ಏ ಏನು ನೀವ್ ಹೇಳ್ದಷ್ಟ್ ಚಂದ ಇಲ್ರಿ,
मम्मी वो काजू देना।
ನೀವ್ ಹೇಳ್ದಷ್ಟ್ ಚಂದ ಇಲ್ರಿ ಇವ. ನೋಡಕಟ್ಟೆ ಗರೀಬನ ರೀ, ಆದ್ರ ಭಾಳ ಬದಮಾಶನ ರೀ ಇವ.
हाय हाय नहीं नहीं।
ಜಾಸ್ತಿ ತಿನ್ಬಾರ್ದು, ಸ್ವಲ್ಪ ಸ್ವಲ್ಪ ತಿನ್ಬೇಕು. ಹಂಗ ಮಾಡ್ಬಾರ್ದು, ಬದ್ಮಾಶ್.
ಸರಿ, ನಡ್ಕೊಂಬಿಡ ಟೈಮ್ ಅದು.
ನೋಡ್ರಿ, ನಾ ಈಗ ಚಪಾತಿ ಮಾಡೋ ಸಲುವಾಗಿ ಈಗ ಹಿಟ್ಟು ನಾದಕತ್ತೀನಿ. ನಾವು ಮಾರ್ಕೆಟ್ ಕದು ಹೋಗ್ಬೇಕಂದಿದ್ವಿ, ಬಟ್ ಸಂತೋಷ್ ಅಂತ ದೋಸ್ತನ ಫ್ರೆಂಡ್ ಫೋನ್ ಬಂದಿತ್ತು, ಅವ್ರ ಫ್ರೆಂಡ್ ಬಲ್ಲಿ ಹೋಗ್ಬರೋದಂತ, ಕೆಲಸ ಅದ ಅಂತ. ಸೊ ನೀವು ಹೋಗಿ ಬರ್ರಿ, ಟಾಟಾ ಬಾಯ್ ಬಾಯ್ ಅಂತ ಹೇಳಿ ನಾವು ಹೋತಾನೋ ಬಿಡ್ತಾನೋ ಗೊತ್ತಿಲ್ಲ, ಕೆಳಗರೆ ಹೋಗ್ಯಾನ. ಈಗ ನಾವು ಫುಲ್ ತಾಪ್ನಾಗ ಈಗ ಹಿಟ್ಟು ನಾದ್ಲಕತ್ತೀನಿ ರೀ. ಈಗ ಬರ್ರಿ ಹಿಟ್ಟು ನಾದಮ್ರಿ. ನೋಡೋ, ಹಿಟ್ಟು ನಾದಿ ಒಂದಿಟ್ಟು ಗೋಬಿ ಪಲ್ಯ ಮಾಡ್ಬೇಕನ್ಲಕತ್ತೀನಿ. ನಮ್ಮ ಜಿಂದಗಿನ ಹಿಂಗೆ ಅದ ನೋಡ್ರಿ. ನಾವು ಯಾವಾಗ ಭೀ ನಮ್ದು ಏನೋ ಒಂದು ಮಾಡ್ಬೇಕಂತೀವಲ್ರಿ, ಏನೋ ಒಂದು ಆಗ್ತದ ನೋಡ್ರಿ ನಮ್ಮ ಜೊತೆ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಗೋಬಿ ಕಟ್ ಮಾಡ್ಲತ್ತಳ ನೋಡ್ರಿ.
ಹ್ಞೂ ಚಪಾತಿ ಹಿಟ್ಟು ನಾದಿ ಇಟ್ಬಿಟ್ಟೇನಿ. ಸ್ವಲ್ಪ ಅದು ನೆನೆಲಿ ಅನ್ಕತನ ಗೋಬಿನೂ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈ ಗೋಬಿ ಕಟ್ ಮಾಡಿ ಕುದ್ಸಕ್ಕಿಟ್ಟು ಉಳ್ಳಾಗಡ್ಡಿ ಟಮಾಟೆ ಕಟ್ ಮಾಡ್ಕೊತೀನಿ. ಆಮೇಲೆ ಗೋಬಿ ಪಾಣೆ ಹೊಡೆದು ಚಪಾತಿ ಲಟಾಸ್ಕೊತೀನಿ ರೀ.
ಮಾಡ್ಲತ್ತಿ.
ನಾ ಈಗ ಗೋಬಿ ಪಲ್ಯ ಮಾಡತ್ತೀನಿ ನೋಡಪ್ಪ.
ಹ್ಮ್
ಅದಕ್ಕೋಸ್ಕರ ಈಗ ಗೋಬಿ ಫ್ರೈ ಮಾಡ್ಕೊತೀನಿ ಪೆಲ ಒಂದಿಷ್ಟೀಗ ಒಂದಿಷ್ಟೀಗ ಗೋಬಿ ಫ್ರೈ ಮಾಡ್ಕೊಂಬ್ರಿ ಚಂದನತ್ತ. ಈಗ ತಕ್ಕೊಂಡು ಫ್ರೈ ಮಾಡಿ ಆಮ್ಯಾಗ ಇದ್ರದ್ದು ಪಲ್ಯ ಮಾಡಮ್ರಿ. ಹೊರಗೆ ಹೋಲಿಲ್ರಿ ನಾವು, ಯಾಕಂದ್ರೆ ಹೋಗೋದು ಆಲಿಲ್ರಿ ಹೊರಗ, ಕೆಲವೊಂದು ಕಾರಣಾಂತರಗಳಿಂದ ಹೊರಗೆ ಹೋಗೋದು ಆಲಿಲ್ಲ. ಸೊ ನಾಳೆ ಹೋದ್ರ ಐತ್ರಿ, ಇಲ್ಲಾಂದ್ರೆ ನಾಡ್ದು ಹೋಗೋದ್ರ ಐತ್ರಿ, ಬಿಟ್ಟೇವ್ರಿ. ಎಲ್ಲ ಚಂದ ನಡೀತಾ ಇರ್ತದಲ್ರಿ, ಯಾವಾಗ ಮತ್ತೆ ಏನಾರೇ ಒಂದ್ ಟ್ವಿಸ್ಟ್ ಇರ್ತದ್ರಿ, ಹೌದಿಲ್? ದೇವ್ರ ಹ್ಯಾಂಗ್ ಸುಮ್ ಬಿಡ್ತಾನ ಹೇಳ ನೋಡಮ್ರಿ. ಇನ್ನು ಅವನ ಈಕಿ ಯಾಕೆ ಖುಷಿ ಇರ್ತಾಳ, ಏನ್ ಬಿಡಬಾರ್ದು. ನೋಡ್ರಿ ಇಲ್ಲಿಗ ಚಂದನತ್ತೀಗ ಮಸಾಲೆ ಫ್ರೈ ಆಗ್ಲಕತ್ತದ ನೋಡ್ರಿ ಇಲ್ಲಿಗ. ಇದು ಚಂದನತ್ತಿದು ಎಣ್ಣೆ ಬಿಡ್ಲಿರಿ. ಅವಾಗ ಈಗ ನಾ ಏನ್ ಮಾಡ್ತೀನಿ ಅಂದ್ರೆ, ಇದು ಗೋಬಿ ಅದಲ್ರಿ, ಇದು ಫ್ರೈ ಮಾಡಿದ ಗೋಬಿ ಏನ್ ಮಾಡ್ತೀನಿ ಇದ್ರಾಗ ಈಗ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಇದು ಜರ ಫ್ರೈ ಅಲ್ರಿ ಇದು.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ ನೋಡ್ರಿ.
ಹ್ಮ್ ಅವರೆಲ್ಲ ಮಸ್ತ್ ಮೆಲಿಲಿಕತ್ತಾರ್ರಿ, ಅವ್ರದೆಲ್ಲ ಮಸ್ತ್ ನಡ್ದದ್ರಿ ಫ್ರೆಂಡ್ಸ್, ಪಾರ್ಟಿ ನಡ್ದದ್ರಿ ಅವ್ರದ್ರಿ. ಹೊರಗೆ ಹೋಗ್ಯಸಿಂದ್ರ ಮಸ್ತ್ ಚಿಕನ್ ಕಬಾಬ ಮತ್ತಂದ್ರ ಚಿಕನ್ ಸೂಪ ತತ್ತಿ ಎಲ್ಲ ತಿಂದು ಬಂದಾರ್ರಿ. ಹೊಟ್ಟೆಗೆ ಜಾಗ ಎಲ್ಲಿ ಇರ್ತದ್ರಿ ಹೇಳಿ ನೋಡಮ್, ಈಗ ಬಿಲ್ಕುಲ್ ಜಾಗ ಇರಲ್ಲ. ಇಲ್ಲ ನಾ ಹುಚ್ಚರಂಗಂದ್ರ ಮನ್ಯಾಗ ಅಡಿಗೆ ಮಾಡಕತ್ತೀನ್ರಿ, ಇಲ್ಲ ನಾವು ಹುಚ್ಚರಂಗ ಅಡಿಗೆ ಮಾಡ್ಲತ್ತೀವ್ರಿ.
ನಾರೇ ತಿನ್ಲಕ್ ಹೋಗಿಲ್ಲ, ನಾ ತಿನ್ಲಕ್ ಹೋಗಿಲ್ಲ, ನಾರೇ ಮನ್ಯಾಗ.
ಅದೇ ಯಾರ್ಯಾರು ತಿಂದ್ ಬಂದಾರ ಅವ್ರಿಗೆಲ್ಲ ಗೊತ್ತೇ ಅದ.
ಮಿಕ್ಕಿ ಮತ್ ಪಪ್ಪ ಪಾರ್ಟಿ ಮಾಡಿ ಬಂದ, ನಾರೇ ಹೋಗಿಲ್ಲ.
ನಮ್ಮಿಬ್ಬರ ಸಲುವಾಗ ಅಂದ್ರ ಇಲ್ಲಿ ಚಿಕನ್ ಸೂಪ್ ತಗೊಂಬಂದಾರ್ರಿ. ನಾವು ಚಿಕನ್ ಮತ್ತೆ ಏನ್ ಈಗ ತಿಂದಿ ಒಂದ್ ಗೊತ್ತಾದ್ರ ಬೈತಾರ ಬಾರಿ ಬರತ್ತಿಲ್ಲ
ನನ್ ನನ್ ಚಿಕನ್ ಸೂಪ್ ಮಿಕ್ಕಿನ ಕುಡ್ದಾನಿಲ್ಲ ಅಮ್ಮಿ.
ಹಾಕಿ. ಅವಾಗ ಕುಡ್ದಿ ನೋಡು, ಹಂಗೆ ಇಟ್ಟನ್ ಸುಮ್ ನಾಟಕ ಮಾಡ್ಯಂಗ್ ಕುಡಿತೀನಿ ಅಂತ ಕೇಸಿನ.
ನೋಡಿ ಫ್ರೆಂಡ್ಸ್, ಈಗ ಊಟದಾಗ ಏನೇನು ಅದ ಅಂದ್ರೆ ನೋಡ್ರಿ, ಮಸ್ತನತ ಟೇಸ್ಟಿ ಟೇಸ್ಟಿ ಆದಂಥ ಗೋಬಿ ಫ್ರೈ ಮಾಡಿ ನೋಡ್ರಿ. ಗೋಬಿ ಫ್ರೈ ಪಲ್ಯ ಮಾಡೀನಿ. ಮತ್ತಂದ್ರೆ ನೋಡಿ, ಇವು ಪತ್ತ ಗೋಬಿ ಅವ ರೀ, ಫೂಲ್ ಗೋಬಿ ಅಲ್ಲ. ಮತ್ತಂದ್ರೆ ಚಪಾತಿ ಲಟಾಸ್ಕೊಂಡಿನಿ ನೋಡ್ರಿ, ಫುಲ್ಕೆ ಮಾಡ್ಕೊಂಡಿನಿ. ಮತ್ತು ಇಲ್ಲಿ ನೋಡ್ರಿ ಚಿಕನ್ ಸೂಪ್ ಅದ ರೀ. ಮಿಕ್ಕು ಮತ್ತು ಅವ್ರ ಪಪ್ಪ ನೋಡ್ರಿ ತಿಂದು ಬಂದಾರ ಆಲ್ರೆಡಿ. ಈಗ ನಾವು ಭೀ ತಿನ್ಲತ್ತೀವಿ ನೋಡ್ರಿ.
ಅರೆ.
ಆಲ್ರೆಡಿ ಇವ್ರದ್ದೆಲ್ಲ ಮುಗ್ದದ್ರಿ. ಮಸ್ತನತ ಅಪ್ಪ ಮಗ ಇಬ್ರು ಚಿಕನ್ ಕಬಾಬ, ಚಿಕನ್ ಸೂಪ, ತತ್ತಿ ಎಲ್ಲ ಹೊರಗೆ ಮಾಡಿ ಬಂದಾರ್ರಿ. ನಂಬಲ್ಲಿ ಹೆಂಗದ ಗೊತ್ತದ್ರಿ, ಉಗುಳದ್ರ ಭೀ ಏನೋ ಉಳ್ಳಕ್ ಕರ್ದಿರ ಅಂತಾರಲ್ರಿ, ನಂಬಲ್ಲಿ ಹಂಗದ ರೀ ಫ್ರೆಂಡ್ಸ್. ನೀವೇ ನೀವು ಅಂತೀರಿ ವೆಜ್ ತಿನ್ರಿ ವೆಜ್ ತಿನ್ರಿ, ನಂಬಲ್ಲಿ ಹಿಂಗದ ನೋಡ್ರಿ.
ತಗೊಂಡಿರ್ಬೇಕು ಅಂತ.
ಮನ್ಯಾಗ ಮಾಡಲಿಲ್ಲ ಅಂತಂದ್ರೆ ಹೊರಗಿನಿಂದ ಬರ್ತದ್ರಿ ಫ್ರೆಂಡ್ಸ್, ಅಷ್ಟೇ ಡಿಫ್ರೆನ್ಸ್ ರೀ. ಎಲ್ಲಿ ನಾ ಬೈತೀನಿ ಅಂತ ಕೇಸ್ ಅವ್ರು ತಿಂದು ಬಂದಾರ, ನನಗೆ ಚಿಕ್ಕಿಗೆ ತೊಗೊಂಬಂದಿಲ್ಲ ಅವರು. ನಾವು ತಿನ್ನಲ್ವಿ ಅಂತ ಕೇಸಿಂದ ಕುಂತಿದ್ವಿ.
ಲೆಗ್ ಪೀಸ್ ಕೊಡ್ಬೇಕಿತ್ತಿಲ್ಲ.
ಇವ್ರಿಗೆ ಏನಂದ್ರೂ ನಾಚಿಕೆ ಇಲ್ರಿ ಫ್ರೆಂಡ್ಸ್, ಏನಂದ್ರೂ ಕೇಳಂಗಿಲ್ರಿ. ಮನ್ಯಾಗ ಇಷ್ಟು ಚಂದ ಅಡುಗೆ ಮಾಡಿದ್ರು ಮತ್ತೆ ಇವ್ರಿಗೆ ಹೊರಗೆ ಇಷ್ಟ ರೀ, ಇವ್ರಿಗೆ ಮನೆನಂದು ಇಷ್ಟ ಇಲ್ರಿ. ಅದ್ರ ಕಾಲಾಗ ಮನ್ಯಾಗ ಎಷ್ಟು ಪ್ರಾಬ್ಲಮ್ಸ್ ನಡ್ದಾವ ಅನ್ನೋದು ಭೀ ಗೊತ್ತದ, ಅಂದ್ರೆ ಭೀ ಕೇಳಂಗಿಲ್ಲ. ಚಿಕನ್ ಸೂಪ್, ಚಿಕನ್ ಕಬಾಬ್, ತತ್ತಿ ಎಲ್ಲ ತಿಂದು ಬಂದಾರ ಈಗ ಆಲ್ರೆಡಿ. ಏನು ಹಶು ಇರ್ತದ್ರಿ. ಬರ್ರಿ ಊಟ ಮಾಡಮ್ರಿ. ನೋಡ್ರಿ ನಮ್ದು ಈಗ ಊಟ ಅದು ಎಲ್ಲನೂ ಆಗ್ಬಿಟ್ಟದ. ಅವ್ರ ಮೂರು ಮಂದಿ ಸಾಬರಲ್ಲಿ ಕೂತಾರ. ನಾ ಏನು ಮಾಡ್ತೀನಿ ಅಂದ್ರೆ ಈಗ ಹಾಲು ಕಾಸ್ಲತ್ತೀನಿ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ರೀ. ಬೆಳಗ್ಗೆ ಭಾಳ ಎಕ್ಸೈಟ್ಮೆಂಟ್ ನಿಂತ ಭಾಳ ನಕ್ಕೋತ ಭಾಳ ಖುಷಿ ಖುಷಿಲೇ ಚಾಲೂ ಮಾಡಿದ್ವಿ ಬ್ಲಾಗ್. ಬಟ್ ಈಗ ಅಷ್ಟೇ ದುಃಖದ ನಿಂತು ಬ್ಲಾಗ್ ಎಂಡ್ ಮಾಡ್ಲತ್ತೀನಿ. ಯಾಕಂದ್ರೆ ನಮ್ದು ಎಷ್ಟು ಭಾಳಷ್ಟು ಪ್ಲ್ಯಾನ್ಸ್ ಹೋಯ್ದು ಇವತ್ತು ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು, ಇವೆಲ್ಲ ಫ್ಲಾಪ್ ಆಗ್ಬಿಟ್ಟವ. ಆರಾಮಾಗ್ಬೇಕು. ಇವತ್ತು ಇವತ್ತಿನ ದಿನನೇ ನಾವು ನಾಲ್ಕು ಜನ ಭಾಳ ಹ್ಯಾಪಿ ಹ್ಯಾಪಿ ಆಗಿದ್ದೀವಿ. ಬಟ್ ಪರವಾಗಿಲ್ಲ, ನಡೀತದೆ. ಇಷ್ಟು ದಿನ ಹೋಗ್ಯದಂತ ಇವತ್ತೊಂದು ದಿನ ಹತ್ತು ಹೋಯ್ತಂತ ಹನ್ನೊಂದು ಹೋದ್ರಿ ದೊಡ್ಡ ಮಾತ್ರೆ ಹೌದಿಲ್ಲ. ಸೊ ಟೆನ್ಷನ್ ತಗೋದು ಬೇಡ. ಅಥವಾ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಬಾಯ್ ಬಾಯ್.